ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸರ್, Honda Amaze ಒಂದು ಗಾಡಿ ಕಳಿಸ್ಕೊಡ್ತಿರಲ್ಲ?
ಹೌದು, ಕಳ್ಸಿದ್ದೀನಿ, ಹೇಳಿ ಸರ್.
ಮಾಡಲ್ ಎಷ್ಟು ಗಾಡಿ ಇದು?
ಎರಡು ಸಾವಿರದ ಹದಿಮೂರನೇ ಮಾಡಲು.
ಓನರ್ ಎಷ್ಟು ಇದ್ದಾರೆ ಬೈ ಗಾಡಿ?
ಓನರು ಮೂರು ನಾಲ್ಕನೇ ಓನರು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಎಲ್ಲ ಎಲ್ಲ ರನ್ನಿಂಗ್ ಐತೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ಅರವತ್ತ್ಮೂರು ಸಾವಿರ ಓಡಿದೆ.
ಅರವತ್ಮೂರು ಸಾವಿರ. ಟೈರ್ ಕಂಡೀಷನ್?
ನಾಲ್ಕು ಏಯ್ಟಿ ಏಯ್ಟಿ ಪರ್ಸೆಂಟ್ ಟೈರ್ಸ್ ಇದೆ.
ಗಾಡಿದು ಫೀಚರ್ಸ್ ಏನು ಬರುತ್ತೆ ಒಳಗಡೆ ಇದು?
I C A C power steering, centre lock, four door power window.
ಹ್ಞೂ System.
Music system.
Seat cover ಎಲ್ಲ ಚೆನ್ನಾಗಿದೆ ಗಾಡಿದು?
ಹಾಂ, ಎಲ್ಲ ಚೆನ್ನಾಗೈತೆ, ಸ್ಟಾಕಲ್ಲೇ ಐತೆ, ಏನೂ ರಿಪ್ಲೇಸ್ಮೆಂಟ್ ಏನಿಲ್ಲ.
ಎಷ್ಟು ಕೊಡ್ತವೆ ಮೈಲೇಜ್ ಇದು ಗಾಡಿ?
ಮೈಲೇಜು ನಿಮಗೆ ಇಪ್ಪತ್ತೆರಡು, ಇಪ್ಪತ್ತು ಲೆಕ್ಕ ಇಟ್ಕೊಳ್ಳಿ.
ಇಪ್ಪತ್ತು ಲೆಕ್ಕ ಕೊಡುತ್ತೆ. ಡೆಂಟು ಕ್ರಚಸ್ ಏನಿಲ್ಲ?
ಏನಿಲ್ಲ.
ಎರಡು ಸಾವಿರದ ಎಷ್ಟು ಅಂದರೆ ಮಾಡಲ್ ಇದು?
ಹದಿಮೂರನೇ ಮಾಡಲು, I V tech Honda Amaze petrol variant.
Honda. Location ಎಲ್ಲಿ ಲೊಕೇಶನ್ ಇರೋದು?
Mysuru K B circle.
A B circle. ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಎರಡು ಎಂಬತ್ತೈದು ಹೇಳ್ತಾ ಇದ್ದೀನಿ.
ಹ್ಞೂ
ವೆಹಿಕಲ್ ಡೀಲರ್ ಚಾನಲ್ ಕಡೆಯಿಂದ ಬಂದರೆ ಟು ಸಿಕ್ಸ್ಟಿ ಫೈವ್ ಫೈನಲ್ ಕೊಡ್ತೀನಿ.
ಹ್ಞೂ ಎಷ್ಟು, ಟೂ ಸಿಕ್ಸ್ಟಿಗಾ?
Two sixty five.
ಎರಡು ಅರವತ್ತೈದು.
ಹ್ಞೂ, ಎರಡು ಲಕ್ಷದ ಅರವತ್ತೈದು ಸಾವಿರ ರೂಪಾಯಿ ಫೈನಲ್ ಮಾಡ್ಕೊಡ್ತೀನಿ ಅದನ್ನು, Vehicles Dealer ಚಾನಲ್ ಕಡೆಯಿಂದ ಬಂದರೆ.
ಎರಡು ಸಾವಿರದ ಎರಡು ಸಾವಿರದ ಹದಿಮೂರು, ಓನರ್ ಎಷ್ಟಿದ್ದಾರೆ?
ನಾಲ್ಕು ಓನರು.
ನಾಲ್ಕು ಓನರ್. ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿದೆ?
ರನ್ನಿಂಗ್ ಐತೆ, ರನ್ನಿಂಗ್ ಐತೆ.
ನಮ್ಮ ಚಾನಲ್ ಕಡೆಯಿಂದ ಬಂದರೆ ಎರಡು ಅರವತ್ತೈದು ಫೈನಲ್ ಆಗುತ್ತೆ.
Final final.
Okay okay, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಸರಿ ಸರಿ ಆಯಿತು.
Thank you.